ನನಗೆ ನನ್ನ ವೃತ್ತಿ ಜೀವನದಲ್ಲಿ ಮರೆಯಲಾಗದ ಒಂದು ಸಂದರ್ಭ ಎರಡ್ ಸಾವಿರದ ಆರು ಏಳರ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭ. ಅದನ್ನ ಅತ್ಯಂತ ಒಂದು ನಂಬಿಕೆಯಿಂದ ಆ ಗೌರವವನ್ನ ನನಗೆ ನೀಡಿದಂಥವರು ಮಾಜಿ ಮುಖ್ಯಮಂತ್ರಿಗಳು. ಮಾಜಿ ಅಂತ ಹೇಳಲಿಕ್ಕೆ ನಂಗೆ ಇಷ್ಟಪಡಲ್ಲ, ಅವರು ದೊಡ್ಡ ಸರ್ವಿಸ್ ಇದೆ ಅವ್ರದ್ದು. ಇವತ್ತು ಆಸೀನರಾದಂಥ ಶ್ರೀಯುತ HD Kumaraswamy ಅವರ ಕೈಯಿಂದ ನನ್ನ ಪ್ರಶಸ್ತಿಯನ್ನ, ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಅವರು ಪ್ರದಾನ ಮಾಡಿದ್ರು. ಇವತ್ತು ಮತ್ತೆ ಆ ಗೌರವವನ್ನ, ಈ ಒಂದು ಸರ್ವಜ್ಞ ಗೌರವವನ್ನ ಅವ್ರ ಕೈಯಿಂದ ಸ್ವೀಕಾರ ಮಾಡ್ತಿರೋದು ಮತ್ತೊಂದು ವಿಶೇಷ. ನನಗೆ ಒಂದು ಸಂದರ್ಭ ಜ್ಞಾಪಕ ಬರುತ್ತೆ. ಪ್ರಶಸ್ತಿ ಅನೌನ್ಸ್ಮೆಂಟ್ ಆದಾಗ ನಾನು ಯು ಎಸ್ ಇಂದ ಬರ್ತಾ ಇದ್ದೆ ಟೂರ್ ಮುಗಿಸಿ. ಟ್ರಾನ್ಸಿಟ್ ಏರ್ಪೋರ್ಟ್ ಅಲ್ಲಿ ನನಗೆ ಒಂದು ಕರೆ ಬಂತು, ಬರೀ ವಾಟ್ಸಪ್ ಕಾಲ್ ಕರೆ ಬಂತು, ಯು ಎಸ್ ನಿಂದಾನೇ ಕರೆ ಬಂತು. ಏನೇ ಹುಡುಗಿ, ನಿನ್ನ ಹೆಸರು ಇದರಲ್ಲಿ ಉದಯ ಟಿವಿ ನ್ಯೂಸ್ ಸ್ಕ್ರೋಲ್ ಅಲ್ಲಿ ಓಡ್ತಾ ಇದೆ, ಮೂವತ್ತನೇ ತಾರೀಕು ಅಕ್ಟೋಬರ್, ನಿನ್ಗೆ ರಾಜ್ಯೋತ್ಸವ ಬಂದಿದೆ. ನಾನು ರಾಜ್ಯೋತ್ಸವ ಪ್ರಶಸ್ತಿ ಸುಮ್ಮನೆ ಏನೋ ತಮಾಷೆ ಮಾಡ್ತಿದ್ದೀರಾ ಅಂತ ನಮ್ಮ ಫ್ರೆಂಡ್ಸಿಗೆ ಹೇಳ್ದೆ ನಾನು. ಹೋಗಿ ನೋಡಿ, ನೀನು ಹೋಗಿ ಇಳಿಯೋ ಹೊತ್ತಿಗೆ ನಿನ್ ನ್ಯೂಸ್ ಇರುತ್ತೆ ಅಂತಂದ್ರು. ಸೊ ಮೂವತ್ತೊಂದನೇ ತಾರೀಕು ಬೆಳಗಿನ ಜಾವ ಬೆಂಗಳೂರಲ್ಲಿ ಇಳಿದಾಗ ಗೊತ್ತಾಯ್ತು ರಾಜ್ಯೋತ್ಸವ ಪ್ರಶಸ್ತಿ ಬಂದೈತೆ. ಮುಂದೆ ನವೆಂಬರ್ ಒಂದನೇ ತಾರೀಕಿಗೆ ಪ್ರಶಸ್ತಿ ಪ್ರದಾನ ಆಯ್ತು. ನಾನು ಸಂಗೀತದಲ್ಲಿ ಯಂಗೆಸ್ಟ್ ಮ್ಯೂಸಿಕ್ ಅಂತ ಕೊಟ್ಟರು ನನಗೆ. ಆವಾಗ ಪ್ರಶಸ್ತಿ ಪಡೆಯುವಷ್ಟು ದೊಡ್ಡ ವಯಸ್ಸಾಗಿರ್ಲಿಲ್ಲ ನನಗೆ. ಐವತ್ತು ವರ್ಷದ ಸಂದರ್ಭ ಕರ್ನಾಟಕ ರಾಜ್ಯ ಫಾರ್ಮ್, ಕರ್ನಾಟಕ ಅಂದ್ರೆ ಮೈಸೂರು ರಾಜ್ಯ ಫಾರ್ಮ್ ಆಗಿ ಈ ವರ್ಷ ಕರ್ನಾಟಕ ಅಂತ ಹೆಸರು ಬಂದು ಐವತ್ತನೇ ವರ್ಷ. ಬಟ್ ಆಗ ಕರ್ನಾಟಕ ಅಥವಾ ಮೈಸೂರು ಕನ್ನಡ ರಾಜ್ಯ ಅಂತ ಫಾರ್ಮ್ ಆಗಿ ಐವತ್ತನೇ ವರ್ಷ ಅದು ಏಕೀಕರಣ ಆದ್ಮೇಲೆ ಹತ್ತೊಂಬತ್ತು ನೂರ ಐವತ್ತೇಳು. ಐವತ್ತು ವರ್ಷ ಆದ್ಮೇಲೆ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಐವತ್ತೇ ವಿಶಿಷ್ಟ ಸಾಧಕರಿಗೆ ಕೊಡಬೇಕು ಅಂತ ನೆಚ್ಚಿನ ಆಗಿನ ಮುಖ್ಯಮಂತ್ರಿಗಳಾದಂತಹ ಕುಮಾರಸ್ವಾಮಿ ಅವರು ಅದನ್ನ ಆದೇಶ ಹೊರಡಿಸಿದ್ರು. ಆ ಐವತ್ತು ಬಿಟ್ಟು ಐವತ್ತೊಂದನೇದು ಆಗ್ಲಿಲ್ಲ ಅವಾಗ, ಅಂಥ ಒಬ್ಬ ಲೀಡರ್ ಅವರು. ಸೊ ಐವತ್ತು ಜನರಲ್ಲಿ ಯಾರಿಗೆ ಕೊಡ್ಬೇಕು ಅಂತಕ್ಕಂಥ ಪ್ರಶ್ನೆ ಬಂದಾಗ ಎಲ್ಲ ಪ್ರತಿಯೊಬ್ಬರು ಡಿಸರ್ವಿಂಗ್ ಇಲ್ಲ. ಅತ್ಯಂತ ಕಿರಿಯ ವಯಸ್ಸಿನವಳು ನಾನು ಅದ್ರಲ್ಲಿ. ಇವ್ರಿಗಿನ್ನೂ ಬಹಳ ಸಮಯ ಇದೆ, ಇನ್ನೂ ಚಿಕ್ಕವಳು ಅಂತ, ಅದು ನಿಜ. ಆದ್ರೆ ಸಾಹೇಬ್ರು ಒಂದ್ ಮಾತು ಹೇಳಿದ್ರಂತೆ, ಅಲ್ಲ ರೀ, ಪ್ರಶಸ್ತಿಯನ್ನ ಸ್ವೀಕಾರ ಮಾಡ್ಲಿಕ್ಕೆ ವೀಲ್ ಚೇರ್ ಚೇರಲ್ಲಿ ಬಂದು ಆ ಪ್ರಶಸ್ತಿ ಸ್ವೀಕಾರ ಮಾಡೋದು ಹೆಂಗಿರುತ್ತೆ, ಪ್ರಶಸ್ತಿಯನ್ನು ಚಿಕ್ಕ ವಯಸ್ಸಿನಲ್ಲಿ ಯಂಗ್ಸ್ಟರ್ಸ್ ಕೊಟ್ರೆ ಮುಂದೆ ಸಾಧನೆ ಮಾಡ್ಬೇಕು ಅನ್ನೋ ಹುಮ್ಮಸ್ ತುಂಬಿಕೊಂಡವ್ರು ಮುಂದುವರಿತಾರೆ, ಆ ವಿಷನ್ ಹೆಂಗಿರುತ್ತೆ. ನನಗನ್ಸತ್ತೆ ಈ ತರ ಲೀಡರ್ ನಾನು ನೋಡೇ ಇಲ್ಲ, ಆ ತರ ವಿಷನ್ ಇರುವಂತಹ ನಿಜವಾಗ್ಲೂ ಇವತ್ತು ನನ್ಗೆ ತುಂಬಾ ಹೆಮ್ಮೆ ಇದೆ ಕುಮಾರಸ್ವಾಮಿ ಸರ್. ನನಗೆ ಆ ಪ್ರಶಸ್ತಿಯನ್ನು ಅವತ್ತು ಸ್ವೀಕಾರ ಮಾಡಿದೆ, ಇವತ್ತು ಕೂಡ ಗೌರವದಿಂದ ಪ್ರಶಸ್ತಿ ಸ್ವೀಕಾರ ಮಾಡಿದೆ. ನನ್ನ ಆರಾಧ್ಯ ದೈವ, ನಮ್ಮ ಕುಲದೈವ ತಾಯಿ ರೇಣುಕಾ ತಾಯಿ ಎಲ್ಲಮ್ಮ, ಓದೋ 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 ಅನ್ಕಂತ ಭಂಡಾರ ಓದ್ಕೋತನ ಬೆಳೆದವ್ರು ನಾವು. ನಮ್ಮಮ್ಮನೂ ಅಷ್ಟ, ನಮ್ಮಪ್ಪನೂ ಅಷ್ಟೆ. ಇವತ್ತು ಮಂಜಮ್ಮ ಜೋಗತಿ ಕೈಯಲ್ಲಿ ನನಗ ಗೌರವ ಸಮ ನನಗೆ ನನಗ ಸಲ್ಲಿಸ್ಯಾರ ಅವ್ರು. ನನ್ನ ಕಣ್ಣಾಗ ನೀರು ಬಂದು ಖರೆ, ಅಷ್ಟು ಒಂಥರ ಮನಸ್ಸು. ಆಮೇಲೆ ಗುರುವಿನ ಸಾನ್ನಿಧ್ಯ ಇಲ್ಲದೆ ಗುರುವಿನ ಕೌನ ಬತಾವೆ ಬಾಟ್ ಬಡಾ ವಿಕಟ ಹೇ ಯಮ ಘಾಟ್ ಅಂತ ಕಬೀರ್ರು ಹೇಳಿದ್ದಾರೆ, ಸಂತ ಕಬೀರ್ರು. ಆ ಗುರುವಿನ ಸಾನ್ನಿಧ್ಯ ಇಲ್ಲಿದೆ. ಸೊ ಇದೆಲ್ಲ ಒಂಥರ ತ್ರಿವೇಣಿ ಸಂಗಮ. ತ್ರಿವೇಣಿ ಸಂಗಮ ಅಂದ ತಕ್ಷಣ ಇತ್ತೀಚೆಗೆ ಎರಡು ದಿವಸ ಮುಂಚೆ ಅಷ್ಟೇ ನಾನು ಪ್ರಯಾಗಕ್ಕೆ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಬಂದೆ. ಸೊ ಇದೆಲ್ಲ ಸೇರಿ ಈ ಒಂದು ನಮ್ಮ ಅಜ್ಜನ ಊರಿನಲ್ಲಿ ಈ ಒಂದು ಪಿವೋಟೆಡ್ ಎನರ್ಜಿ ಏನಿದೆ, ಆ ಎನರ್ಜಿ ನಡುವೆ ಈ ಒಂದು ಹುಡುಗಿ ಕರೆದು, ಹುಡುಗಿ ಅಂತಾನೆ ಅಂತೇನೆ, ಯಾಕಂದ್ರೆ ನಿಮ್ಮ ಮುಂದೆ ನಾನು ನಿಮ್ಮ ಹುಡುಗಿನೇ. ಸೊ ಈ ಕನ್ನಡದ ಮಗಳಿಗೆ, ಈ ಕನ್ನಡದ ಕೂಸಿಗೆ ನೀವು ಇಂಥ ಒಂದು ಗೌರವವನ್ನು ನನಗೆ ನೀವು ಪ್ರಶಸ್ತಿಯ ಮೂಲಕ, ಸರ್ವಜ್ಞ ಸರ್ವಜ್ಞ ಬಹಳ ದೊಡ್ಡ ಹೆಸರು, ಬಹಳ ಅದು ಸರ್ವಜ್ಞನ ಒಂದು ಎಕ್ಸ್ಪ್ಲನೇಷನ್ ಮಾಡ್ಬೇಕು ಅಂತಂತಂದ್ರ ಸ್ಕೈ is the limit. ನಮ್ಮ ಪಾಮರರಿಗೆ ಸರ್ವಜ್ಞ ಅಂದ್ರೆ ಏನು, ಸರ್ವಜ್ಞನ ವಚನ ಅಂದ್ರೆ ಏನು ಅಂತ ಹೇಳಲಿಕ್ಕೆ ಅಶಕ್ತರು ನಾವು. ಆ ಸರ್ವಜ್ಞ ಅಂತಕ್ಕಂಥ ಪ್ರಶಸ್ತಿ ನೀಡಿದಂತಹ ಪರಿವರ್ ಪರಿವರ್ತನೆ ಈ ಸಂಸ್ಥೆಗೆ ನಂಗೆ ಅನ್ಸೋ ಮಟ್ಟಿಗೆ ಅವ್ರ ಪರಿವರ್ತನೆ ಏನು ಪರಿವರ್ತನೆ ಮಾಡ್ತಾರೆ, ಸಮಾಜ ಸೇವೆನೆ, ಕಲೆ, ಸಂಸ್ಕೃತಿ, ಪರಿವರ್ತನೆ ಅಂದ್ರೆ ನಮ್ಮಲ್ಲಿ ಪರಿವರ್ತನೆ ಬಹಳ ಅವಶ್ಯಕತೆ ಇರುವಂತಹ ಒಂದು ಫ್ಯಾಕ್ಟರ್. ಅಂದ್ರೆ ನಮ್ಮಲ್ಲಿ ಪರಿವರ್ತನೆ ತರಬೇಕು ಈಗಿನ ಜನರೇಷನ್ಗೆ. ಸಮಾಜ ಸೇವೆ ಅಂದ್ರೇನು? ಇವತ್ತು ನಾಳೆ ಎಲ್ಲ ಇಂಟರ್ನೆಟ್ ನೋಡಿ ಎಲ್ಲ ಕ್ಲಿಕ್ ಮಾಡಿದ ತಕ್ಷಣ ಸೋಷಿಯಲ್ ಸರ್ವಿಸ್, ಹಾ ಈ ಕೆಲಸ ಆ ಕೆಲಸ, ಸೋಷಿಯಲ್ ಸರ್ವಿಸ್ ಹಂಗ್ ಬರ್ತದೆ. ಆದ್ರೆ ಏನಾಗ್ತದೆ, ಯಾರು ಬಿದ್ದಂಥವ್ರನ್ನ ಎದ್ದು ನಿಲ್ಸೋದು ಸಮಾಜ ಸೇವೆನೆ. ರೋಡ್ ಕ್ರಾಸ್ ಮಾಡ್ಲಿಕ್ಕೆ ಬರದೇ ಇರುವಂತಹ ವೃದ್ಧರನ್ನು ಹೋಗಿ ರೋಡ್ ಕ್ರಾಸ್ ಮಾಡಿಸೋದು ಸಮಾಜ ಸೇವೆನೆ. ಇದ್ರ ಬರ್ದಂತಹ ಸಮಾಜ ಸೇವೆ ಅಂದ್ರೆ ಕಸ ಎತ್ತ ಹಾಕ್ಬೇಕು, ಕಸ ಇದ್ ಮಾಡಬಾರ್ದು, ಎಲ್ಲಾ ಕಡೆ ಎಲ್ರಿಗೂ ಒಂಥರ ದಾನ ಮಾಡ್ಬೇಕು. ಅದೆಲ್ಲ ನಮ್ಮ ಕಣ್ಣಿಗೆ ಕಾಣುವ ಒಂದು ವೈಚಾರಿಕ ಒಂದು ಗುಣವನ್ನ ವಿಚಾರವಂತರಾಗಿ ನಾವು ವಿಚಾರ ಮಾಡಿ ಈ ಕೆಲಸ ನಾನು ಮಾಡ್ಬೇಕು ಅನ್ನೋ ವಿವೇಕ ಬಂದು ಆ ದೇವರ ಒಂದು ಪ್ರೇರಣೆಯಿಂದ ಆ ಸೇವೆಯನ್ನು ಮಾಡೋದೇ ಸಮಾಜ ಸೇವೆ. ಎಲ್ಲರನ್ನೂ ಗೌರವದಿಂದ ಕಾಣೋದು ಕೂಡ ಒಂದು ಸಮಾಜ ಸೇವೆ. ಮನುಷ್ಯ ಜನ್ಮ ಒಮ್ಮೆ, ಮನುಷ್ಯ ಒಮ್ಮೆ ಹುಟ್ಟುತ್ತಾನ್ರಿ, ಎಷ್ಟೋ ಜನ್ಮದ ಪುಣ್ಯ ಮನುಷ್ಯನಾಗಿ ಒಮ್ಮೆ ಹುಟ್ಟುತ್ತಾನ. ಅದು ಆ ಸತ್ಯ ಗೊತ್ತಾಗ್ಲಿಕ್ಕೆ ಇನ್ನೊಂದ್ ಜನ್ಮದಾಗ ನಮಗ್ ಗೊತ್ತಿರಂಗಿಲ್ಲ. ಮನುಷ್ಯ ಒಮ್ಮೆ ಹುಟ್ಟುತ್ತಾನೆ. ಈವಾಗ ಹುಟ್ಟಿದಂಥ ಮನುಷ್ಯ ಜನ್ಮದಲ್ಲಿ ಏನೇನು ನಮ್ಮ ಕಾಯಕ, ಏನೇನು ಒಳ್ಳೇದು ಸಾಧ್ಯವೋ ಮಾಡ್ಲಿಕ್ಕಾಗ್ತದೋ ಅದನ್ನೆಲ್ಲ ನಮ್ದು ಇದೊಂದು ನತಮಸ್ತಕರಾಗಿ ಸಮಾಜ ಸೇವೆ ಅಂತ ನಾವು ಮಾಡ್ತಾ ಹೋದ್ರ ಮುಂದಿನ ಜನ್ಮಕ್ಕ ಒಳ್ಳೆ ಕರ್ ಕರ್ಮ ನಾವು ಮಾಡಿದಾಗ ಮುಂದಿನ ಜನ್ಮಕ್ಕೆ ಅದು ಒಂದು ಒಳ್ಳೆ ಜೀವನಕ್ಕೆ ನಾಂದಿ ಆಗುತ್ತೆ. ಏನೇ ಜನ್ಮ ನಾವು ತಾಳ್ಬೋದು. ಹಾಗಾಗಿ ಮನುಷ್ಯರಾಗಿ ಮಾನವ ಜನ್ಮ ದೊಡ್ಡದು, ಇದ ಹಾನಿ ಮಾಡಬೇಡಿರಿ ಹುಚ್ಚಪ್ಪಗಳಿರ ಅಂತ ಪುರಂದರದಾಸರು ಬರೆದಂಗ ಮನುಷ್ಯ ಜನ್ಮ ಒಮ್ಮೆ, ಆ ಮನುಷ್ಯ ಜನ್ಮದಲ್ಲಿ ಎಷ್ಟೋ ಡಿಸ್ಟ್ರಾಕ್ಷನ್ಸ್ ಇರ್ತಾವ, ಆದ್ರೂ ದೇವರ ಒಂದು ಪ್ರೇರಣೆಯಿಂದ, ಗುರುವಿನ ಒಂದು ಆ ಅನುಗ್ರಹದಿಂದ, ಆ ತಂದೆ ತಾಯಿಗಳ ಸಂಸ್ಕಾರದಿಂದ ನಾವು ಸಹೃದಯಗಳಾಗಿ, ನಾವು ಕನ್ನಡದವರಂತೂ ಬಹಳ ಸಹೃದಯಗಳು. ನಮ್ಗ ಕೆಟ್ಟ ಮಾತಾಡ್ಲಿಕ್ಕೆ ಬರೋದಿಲ್ಲ, ಕೆಟ್ಟ ವಿಚಾರ ಮಾಡ್ಲಿಕ್ಕೆ ಬರಂಗಿಲ್ಲ. ಅಂತಹ ನಾಡು ನಮ್ಮ ಸುಂದರವಾದ ಕನ್ನಡ ನಾಡು.